ಎಲ್ಲರಿಗೂ ಶರಣು ಶರಣಾರ್ಥಿ. ನಾವು ಎಲ್ಲಿಗೆ ಹೊಂಟಿವಪ್ಪ ಅಂದ್ರೆ ಈಗ ಪಂಡಾರಿಪುರಕ್ಕೆ ಗಾಡಿ ಒಳಗೆ ಹೊಂಟಿವಣ್ಣ. ಪಂಡಾರಿಪುರ ನಿನ್ನ ಕೆಲವು ನಿಮಿಷಗಳಲ್ಲಿ ನಾವು ಪಂಡಾರಿಪುರವನ್ನು ತಲುಪ್ತೀವಣ್ಣ. ಪಾಂಡುರಂಗನ ದರ್ಶನವನ್ನ ನಾವು ಮಾಡ್ತೀವಿ, ನಿಮಗೂ ದರ್ಶನವನ್ನ ಮಾಡಿಸ್ತೀವಣ್ಣ. ಕೆಲವೇ ನಿಮಿಷಗಳಲ್ಲಿ ಪಂಡಾರಿಪುರ ತೋರಿಸ್ತಂದೆ. ಈಗ ಪಂಡಾರಿಪುರಕ್ಕೆ ಬಂದಿವಿ. ಪಂಡಾರಿಪುರದ ಸರ್ಕಲ್ನ್ಯಾಗ ಬಂದೀವ್ರಿ. ಸಾಧು ಸಂತರ ಮೂರ್ತಿಯನ್ನ ಯಾವ ರೀತಿಯಾಗಿ ಮಾಡಿದ್ದಾರೆ, ಇವರೆಲ್ಲ ದರ್ಶನವಾಯಿತು. ಈಗ ಮುಂದೆ ಹೋದ್ರೆ ಸಂತರ ದರ್ಶನವಾಗತ್ತು. ಆಮ್ಯಾಗೆ ಪಾಂಡುರಂಗನ ದರ್ಶನವನ್ನು ಮಾಡೋಣ. ಸಂತರ ದರ್ಶನ ಆಯಿತು. ಈಗ ಭಗವಂತನ ದರ್ಶನಕ್ಕೆ ಹೋಗ್ತಾ ಇದೀವಿ. ಭಗವಂತನ ದರ್ಶನ ಮಾಡಿಕೊಂಡು ನಾವು ಮುಂದೆ ಚಂದ್ರಭಾಗ ನದಿಗೆ ಹೋಗ್ತಾ ಇದೀವಿ. ಇದ ನೋಡ್ರಿ ಭೀಮಾ ನದಿ. ಭೀಮಾ ನದಿಗೆ ಚಂದ್ರಭಾಗ ತೀರ ಅಂತ ಕರೀತಾರೆ. ಈ ವರ್ಷ ಹೊಳ್ಯಾಗ ನೀರು ಫುಲ್ ಅದಾವು. ಇದು ಕಾಣೋದು ಪುಂಡಲೀಕನ ಗುಡಿ. ಆತನ ದರ್ಶನ ಕೂಡ ನಿಮಗೂ ನಮಗೂ ಆಯಿತು. ನಿನ್ನೆ ರಾತ್ರಿ ಬಂದಿವಿ. ರಾತ್ರಿ ಹತ್ತುವರೆಗೆ ದರ್ಶನಕ್ಕೆ ನಿಂತೀವಿ. ಬೆಳಗ್ಗೆ ಆರು ಗಂಟೆಗೆ ಪಾಂಡುರಂಗನ ದರ್ಶನ ಆಯ್ತು. ಈಗ ಜಳಕಕ್ಕೆ ಬಂದಿದ್ದೇವೆ. ಎಲ್ಲರೂ ಜಳಕವನ್ನು ಮಾಡಿದ್ವಿ. ಜಳಕ ಮಾಡಿ ಗಂಧವನ್ನು ಹಚ್ಕೊಂಡು ಪೂಜೆ ಮುಗಿಸಿಕೊಂಡು ಈಗ ಸದ್ಯದಲ್ಲಿ ಗಂಗಮ್ಮನ ಪೂಜೆಯನ್ನು ಮಾಡಬೇಕು. ಯಾವ ರೀತಿಯಾಗಿ ಮಾಡಬೇಕಂದ್ರೆ ಕಾಯಿ, ಕರ್ಪೂರ, ಊದಿನ ಕಡ್ಡಿ, ಊದುಬತ್ತಿ, ದೀಪವನ್ನು ತೆಗೆದುಕೊಂಡು ಬಂದು ಪೂಜೆ ಮಾಡಿ ನದಿ ಒಳಗೆ ನಾವು ದೀಪವನ್ನು ಬಿಡ್ತೀವಿ. ದೀಪವನ್ನು ಗಂಗಮ್ಮಗೆ ಬಿಟ್ಟು ಗಂಗಮ್ಮನ ದರ್ಶನವಾಯಿತು. ಗಂಗಮ್ಮನ ದರ್ಶನ ಆಗಿಂದ ಈಗ ನಾವು ಸದ್ಯದಲ್ಲಿ ಕೈ ಮುಗಿದು ಬಜಾರ್ಗೆ ಹೋಗ್ತಾ ಇದೀವಿ. ಬಜಾರ್ ನಿಮಗೂ ಕೂಡ ತೋರಿಸ್ತಾ ಇದೀವಿ ನೋಡ್ರಿ. ವ್ಯಾಪಾರ ಮಾಡೋರು ಒಳೆ ದಂಡ್ಯಾಗ ಈ ರೀತಿಯಾಗಿ ಅಂಗಡಿ ಹಾಕಿ ಇರ್ತಾರ. ತುಳಸಿ ಮಾಲೆ, ರುದ್ರಾಕ್ಷಿ, ಹಲವಾರು ಮಾಲೆಗಳನ್ನ ಹಾಕಿರ್ತಾರೆ. ನೀವು ನೋಡಿ. ಇಲ್ಲಿ ಪಾಳ್ಯಕ್ ನಿಂತಾರಲ್ಲ, ಪಾಂಡುರಂಗನ ದರ್ಶನಕ್ಕೆ ನಿಂತಾರ. ಪಾಂಡುರಂಗನ ದರ್ಶನ ಮಾಡಕ್ ಎರಡು ದಿವಸ ಆದ್ರೂ ಪಾಳ್ಯದಲ್ಲೇ ನಿಂತು ದರ್ಶನ ಮಾಡ್ತಾರೆ. ಇಲ್ಲಿ ಪಾದ ಕಾಣ್ತಾವಲ್ಲ, ತುಕಾರಾಮ್ ಮಹಾರಾಜರ ಪಾದ. ತುಕಾರಾಮ್ ಮಹಾರಾಜರು ಇಲ್ಲಿ ಅದಾರ ನೋಡಿ. ಇವರೇ ಅವ್ರ ದರ್ಶನ ಕೂಡ ಆಯ್ತು ನಮಗೆ. ಅಲ್ಲಿಂದ ಗುರುಗಳು ಮಠಕ್ಕೆ ಬಂದ್ವಿ. ಗುರುಗಳು ಮಠದಾಗಿದ್ದರು. ಅವರ ದರ್ಶನ ಆಯಿತು. ದರ್ಶನ ಆದ ಕೂಡಲೇ ನನಗೆ ತುಂಬ ಸಂತೋಷವಾಯಿತು. ಆಗ ಗುರುಗಳು ನನ್ನ ಮಾತಾಡಿಸಿದರು. ಯಾವ ಊರು ಅಂತ ಕೇಳಿದರು. ನಮ್ಮದು ಕೊಪ್ಪಳ ತಾಲೂಕು ಚಿಕ್ಕಸುಳಿಕೆರೆ ಅಪ್ಪಾಜಿ, ನಾವು ಎರೆಯಂಗಳ ದಿಂಡ್ಯಾಗ ಪಾದಯಾತ್ರೆ ಮಾಡ್ತಿದ್ವಿ ಅಂದ್ವಿ. ತುಂಬ ಖುಷಿ ಆಯಿದ್ರು ಗುರುಗಳು. ಪಾಂಡುರಂಗಗೆ ಜಾಗ ದಾನವಾಗಿ ಕೊಟ್ಟಾರ ಅಪ್ಪಾಜಿ, ಅದ್ರಾಗ ಗುಡಿ ಮಾಡ್ಬೇಕಂತ ಅನ್ಕೊಂಡಿದ್ದೇವೆ, ನಿಮ್ಮ ಆಶೀರ್ವಾದ ನಮ್ಮ ಮ್ಯಾಗ ಬೇಕು ಅಂತಂದಾಗ ಗುರುಗಳು ಮಾಡು ಒಳ್ಳೇದಾಗತ್ತಂದ್ರು. ಗುರುಗಳು ಮಾತು ಕೇಳಿ ನಮ್ಗೆ ತುಂಬ ಖುಷಿ ಆಯಿತು. ಅವರ ದರ್ಶನ ತೆಗೆದುಕೊಂಡು ಬಂದ್ವಿ. ಗುರು ದರ್ಶನ ಮಾಡಿಕೊಂಡು ಬಜಾರಕ್ಕೆ ಬಂದ್ವಿ. ಬಜಾರಕ್ಕೆ ಬಂದ ಮೇಲೆ ಗಂಧ ಮತ್ತು ಪಳ್ಳಾರ ಆ, ತುಳಸಿ ಮಾಲೆ ತಗೋಬೇಕಂತ ಬಂದ್ವಿ. ಅಲ್ಲಿ ಉದ್ದಿದ್ದೆ ಆಡೋದನ್ನು ನೋಡಿದ್ವಿ. ನೋಡಿ ಮತ್ತೆ ತುಳಸಿ ಮಾಲೆಗಳನ್ನು ತಗೊಂಡು ಮು- ತುಳಸಿ ಮಾಲೆ ತಗೊಂಡು ಪಾಂಡುರಂಗನ ಗುಡಿ ಮುಂಭಾಗಕ್ಕೆ ಬಂದ್ವಿ. ಹಲೋ ಫ್ರೆಂಡ್ಸು, ಇದ ನೋಡ್ರಿ ಪಾಂಡುರಂಗನ ಗುಡಿ. ಪಾಂಡುರಂಗನ ಗುಡಿ ಮುಂದೆ ಬಂದ್ವಿ. ಜನ ಅಂತೂ ತುಂಬಾ ಗದ್ದಲ ಇತ್ತು. ಆ, ಇಲ್ಲಿ ನಾಮದೇವನ ದರ್ಶನಕ್ಕೆ ಪಾಳ್ಯಕ್ಕೆ ನಿಂತಾರ. ಇದೇ ನಮ್ಮ ಪಾಂಡುರಂಗನ ಗುಡಿ. ಆ, ನೀವು ನೋಡ್ಕೊಳ್ಳಿ. ಆ, ಈ ಭಗವಂತ ಎಲ್ಲರಿಗೆ ದರ್ಶನ ಕೊಡಾಕ ಟೊಂಕದ ಮೇಲೆ ಕೈ ಇಟ್ಕೊಂಡು ನಿಂತ್ಕೊಂಡಿದ್ದಾನೆ. ಪಳಾರ ತಗೊಂಡದ್ದಾಯ್ತು. ಈಗ ನಾವು ಸದ್ಯದಲ್ಲಿ ಎಲ್ಲಿಗೆ ಹೋಗ್ತಾ ಇದೀವಿ ಅಂದ್ರೆ ನಮ್ಮ ರೂಮಿಗೆ ಬಂದ್ವಿ. ಪಂಡ್ರಾಪುರದಾಗ ಒಂದಿನ ವಸ್ತಿ ಇದ್ವಿ. ವಸ್ತಿ ಇದ್ದು ಇವತ್ತು ಮತ್ತೆ ನದಿಗೆ ಬಂದಿವಿ. ನದಿಗೆ ಬಂದು ಜಳಕ ಮುಗಿಸ್ಕೊಂಡು ಆ, ಹೋಗ್ಬೇಕಂತ ಬಂದ್ವಿ. ಫುಲ್ಲು ಗದ್ದಲ ಇದೆ ಹೊಳೆಯಾಗ. ಆ, ಜಳಕ ಮಾಡೋರು. ಆ, ಅದ ಗದ್ದಲದೊಳಗೆ ನಾನು ನದಿಗೆ ಬಂದು ಜಳಕ ಮುಗಿಸ್ಕೊಂಡು ತೀರ್ಥ ತಗೊಂಡು ಆ, ಬಂದ್ವಿ. ಈಗ ಮನೆ ರೂಮಿಗೆ ಹೋಗ್ತಾ ಇದೀವಿ.
पुण्योपेतं पुण्डरीकायताक्षं विष्णुं वन्दे सर्वलोकैकनाथः। प्रयान्मुच्चेत विष्णवे सशङ्खचक्रं सकिरीटकुण्डलमम्बुदश्याममायताक्षम्।
Tukaram.
ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಮಹಾಪ್ರಸಾದವನ್ನು ಕೊಡ್ತಾ ಇದ್ದಾನೆ ಆ ಪುಣ್ಯಾತ್ಮ. ಆ ಪಾಂಡುರಂಗ ಅವ್ರಿಗೆ ಒಳ್ಳೇದು ಮಾಡಲಿ. ಇಲ್ಲಿ ಎರಡು ದಿವಸ ಆದರೂ ಪಾಳ್ಯಕ್ಕೆ ನಿಂತು ಭಗವಂತನ ದರ್ಶನ ಮಾಡ್ತಾರೆ. ನೀವು ಇಲ್ಲಿ ತನಕ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡ್ರಿ. ಜೈ ಜೈ ರಾಮಕೃಷ್ಣ ರೀ. ಪುಂಡಲೀಕ ವರದರಿ ವಿಠಾಲ ಶ್ರೀ ಜ್ಞಾನದೇವ ತುಕಾರಾಮ್.